ಮೀಸಲಾತಿ ರದ್ದುಪಡಿಸುವುದಾಗಿ ಲೋಕಸಭಾ ಪ್ರತಿಪಕ್ಷದ ನಾಯಕ rahul gandhi ಅವರು ಇತ್ತೀಚೆಗೆ ಅಮೆರಿಕದ ಜಾರ್ಜ್ ಟೌನ್ ವಿಶ್ವವಿದ್ಯಾನಿಲಯದಲ್ಲಿ ನೀಡಿರುವ ಹೇಳಿಕೆ ಖಂಡಿಸಿ ಸೆಪ್ಟೆಂಬರ್ ಹದಿನಾಲ್ಕರ ಶನಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜಿಲ್ಲಾ BJP ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ಟಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್ ದಾಸ್ಕರಿಯಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬಳಿಕ ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿಗೆ ಮನವಿ ಸಲ್ಲಿಸಲಾಗುವುದು ಎಂದರು. Congress ಪಕ್ಷ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಮೀಸಲಾತಿಯ ವಿರೋಧಿ ನಡೆಯನ್ನು ಅನುಸರಿಸಿಕೊಂಡು ಬಂದಿದೆ ಎಂದರು. ಮೀಸಲಾತಿ ಎನ್ನುವುದು ದಲಿತರ ಹಕ್ಕು, ಅದನ್ನು ಯಾರು ಕೂಡ ಕಸಿದುಕೊಳ್ಳಲು ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಎಂದರು. ಎಸ್ಸಿ ಎಸ್ಟಿ ಅಭಿವೃದ್ಧಿಗಾಗಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇದ್ದ ಹಣವನ್ನು ಬಳ್ಳಾರಿ ಚುನಾವಣೆಗೆ ಬಳಸಿದ್ದಾರೆ. ನೂರ ಎಂಬತ್ತೇಳು ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆಂದು ಆರೋಪಿಸಿದ ಅವರು, ವಿದೇಶಕ್ಕೆ ಹೋದಾಗಲೆಲ್ಲ ಭಾರತಕ್ಕೆ ಮಾನಹಾನಿ ಮಾಡುವ rahul gandhi ಮತ್ತು Congress ಪಕ್ಷಕ್ಕೆ ಜನರೇ ಸರಿಯಾದ ಪಾಠ ಕಲಿಸಬೇಕಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಕೆಎಸ್ ಕೃಷ್ಣಕುಮಾರ್, ಮಂಜನಾಯ್ಕ್, ಶಿವಕುಮಾರ್, ಜಿವಿ ಗಂಗಾಧರ್, ಸುರೇಶ್, ದೊಡ್ಡೇಶ್, ರಮೇಶ್ ಉಪಸ್ಥಿತರಿದ್ದರು.
ಸರ್ವೋಚ್ಚ ನಾಯಕ Congress ನ ಏಕಾಧಿಪತಿಯಾಗಿರ್ತಕ್ಕಂಥ rahul gandhi ಅವರ ಹೇಳಿಕೆಯನ್ನು ತಮಗೆಲ್ಲರಿಗೂ ಕೂಡ ತಿಳಿದಿದೆ. ಇತ್ತೀಚೆಗೆ ಅಮೇರಿಕಾದಲ್ಲಿ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದಲ್ಲಿ ತಮ್ಮ ಮನದಾಳದ ಮಾತು ಹೇಳಿದರು. ಏನಂತ ಹೇಳಿದರೆ, S C S T O B C ಮೀಸಲಾತಿ ವಿರೋಧಿ ನಡೆಯನ್ನು ನಾವು ಅನುಸರಿಸಿಕೊಂಡು ಮಾಡಬೇಕು, ನಮಗೆ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಉದ್ದೇಶ ಇಷ್ಟೇ, Congress ನವರ rahul gandhi ಹೇಳಿಕೆಯನ್ನು ಯಾವ ರೀತಿ ಆ ಪಕ್ಷದವ್ರು ಗಮನಿಸ್ತಾರೋ ಗೊತ್ತಿಲ್ಲ, ಆದರೆ ರಾಷ್ಟ್ರ ಮತ್ತು ರಾಜ್ಯದ ಜನತೆ ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಯಾಕಂತ ಹೇಳಿದರೆ, ಸಂವಿಧಾನ ಅಂತ ಹೇಳಿ ನಾವು ದಲಿತರ ಮತಗಳನ್ನು ಹಾಕಿಸ್ಕೊಂಡು ಬಂದಂಥ Congress ಇವತ್ತು ಅವರಿಗೆ ಮೂಲೆಗೆ ತಿಪ್ಪೆಗೆ ದಬ್ಬುವಂಥ ಕೆಲಸವನ್ನು rahul gandhi ಹೇಳಿಕೆ ಮೂಲಕ ಮಾಡಿದ್ದಾರೆ. ಈ ಹೇಳಿಕೆ ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ. ಅದೇ ರೀತಿ ಎಸ್ ಸಿ ಮತ್ತು ಎಸ್ ಟಿ ಮೋರ್ಚಾದ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಮಾಜಿ ಸಂಸದರು, ಮಾಜಿ ಶಾಸಕರು, ಎಲ್ಲ ಹಿರಿಯರ ಮಾಜಿ ಸಚಿವರು, ಎಲ್ಲ ಹಿರಿಯರ ಮುಖಂಡರ ನೇತೃತ್ವದಲ್ಲಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಸರ್ಕಲ್ನಿಂದ ಅಂಬೇಡ್ಕರ್ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಎ ಸಿ ಆಫೀಸಿಗೆ ನಾವು ಪ್ರತಿಭಟನೆಯನ್ನು ಇಟ್ಕೊಂಡಿರ್ತೇವೆ. ದಯವಿಟ್ಟು ಜಿಲ್ಲೆ ಎಲ್ಲ ಎಸ್ ಸಿ ಎಸ್ ಟಿ ಮೋರ್ಚಾದ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯರು, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರುಗಳು, ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸೋದ್ರ ಮುಖಾಂತರ ಯಶಸ್ವಿ ಮಾಡಬೇಕೆಂದು ನಾನು ಎಲ್ಲದರಲ್ಲಿ ನಾನು ಕೇಳ್ಕೊಳ್ತೇನೆ. ಅದೇ ರೀತಿ rahul gandhi ಅವರು ಯಾವ ರೀತಿ ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿದರೆ, ಅವರು ಭಾರತ ದೇಶದ ಪ್ರಜೆ ಅಲ್ಲ ಅಂತ ಕಾಣುತ್ತೆ. ಯಾಕಂತ ಹೇಳಿದರೆ, ಇವತ್ತು ಅವ್ರ ತಾಯಿ ವಿದೇಶದವರು. ಯಾಕಂತ ಹೇಳಿದರೆ, ಈ ಸಂವಿಧಾನ ಅಂತ ಹೇಳಿ ಅವ್ರು ಮೊದಲನೇದಾಗಿ ಅರ್ಥ ಮಾಡ್ಕೊಂಡಿಲ್ಲ. Congress ನವರು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಅವರು ಕೂಡ ಹೇಳಿಕೆಯನ್ನು ತಾವೆಲ್ಲರೂ ಕೂಡ ಗಮನಿಸಿದಿರಿ. ಹಿಂದಿನ ಕಾಲದಲ್ಲೂ ಕೂಡ, ಆ ಕಾಲದಿಂದನೂ ಕೂಡ ಓಟನ್ನು ಮಾತ್ರ S C S T vote ಬೇಕು, ಒ ಬಿ ಸಿ ಮತಗಳು ಬೇಕು, ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅವ್ರಿಗೆ ಕಾರ್ಯಕ್ರಮ ಅನುಷ್ಠಾನ ಮಾಡಿಲ್ಲ.
ನೀವಿವತ್ತು ಅಂಬೇಡ್ಕರನ್ನು ಸೋಲಿಸಿದಂಥ ಪಕ್ಷನೇ Congress. ಇವತ್ತು ಹೆಸರಿಗೆ ನಾವು ದಲಿತರ ಪರವಾಗಿ ನಿಲ್ ನಿಂತಿದ್ದೀವಿ ಅಂತ ಹೇಳ್ತಾರೆ ಅಷ್ಟೇ ಹೆಸರಿಗೆ. ಇವತ್ತು ಅವರೆಲ್ಲದೂ ಕೂಡ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಬಂದಿದ್ದಾರೆ. ಅವರು rahul gandhi ಅವರನ್ನು ದಯವಿಟ್ಟು ನಾನು ಸಭಾಧ್ಯಕ್ಷರಿಗೆ ಕೇಳ್ಕೊಳ್ಳೋದಿಷ್ಟೇ, ಅವರನ್ನು ಅನರ್ಹಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಅವ್ರ ಸದಸ್ಯತ್ವದಿಂದನೇ ವಜಾಗೊಳಿಸ್ಬೇಕು. ಇವತ್ತು ಎಸ್ ಸಿ ಎಸ್ ಟಿ ಮತಗಳಂದರೆ ನಮಗೆ ಪ್ರಾಣ ಅಂತಕ್ಕಂಥ ಹೇಳ್ತಕ್ಕಂಥವ್ರು ಇವತ್ತು ಈ ರಾಜ್ಯದಲ್ಲಿ ಕೂಡ siddaramaiah ನವರ ನೇತೃತ್ವದ ಸರ್ಕಾರದಲ್ಲಿ ನಿಮಗೆ ಗೊತ್ತಿದೆ, ನೂರ ಎಂಬತ್ತೇಳು ಕೋಟಿ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ಹಗರಣದ ನಿಗಮದಲ್ಲಿ ಹಗರಣ ಆಗಿದೆ. ಮೊನ್ನೆ ತಾನೇ ಪೇಪರಲ್ಲಿ ನಾನು ನೋಡಿದ್ದೀನಿ, ಇಪ್ಪತ್ತು ಕೋಟಿ ಇವತ್ತು ಬಳ್ಳಾರಿ ಜಿಲ್ಲೆಗೆ ಹೋಗಿದೆ. ತುಕಾರಾಮ್ ಅವರು ಕೂಡ ಇದನ್ನು ಅವರು ಕೂಡ ರಾಜೀನಾಮೆ ಕೊಡಬೇಕು. ಇವತ್ತು ಇಡೀ ಇದ್ರ ಬಗ್ಗೆ ಎಲ್ಲ ಕಾನೂನು ತನಿಖೆ ಆಗಿದೆ, ಅವರು ವರದಿ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಇದು ಮೂಲ ತತ್ವ ಇಲ್ಲಿ ಪ್ರಾರಂಭ ಆಗಿದ್ದೇ ಬಳ್ಳಾರಿ ಜಿಲ್ಲೆಯ ಸಚಿವರಿಂದ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದ್ದರಿಂದ ನಾಗೇಂದ್ರ ಅವರು ದದ್ದಲ್ ಅವರನ್ನು ಇವತ್ತು ಚಾರ್ಜ್ ಶೀಟಲ್ಲಿ ಹೆಸರೇ ಇಲ್ಲ. ಇವತ್ತು ಅಧಿಕಾರ ಐತಿ ಅಂತ ಹೇಳಿ ಈ ರೀತಿಯನ್ನು ದರ್ಪ ಮಾಡ್ತಾ ಇದ್ದಾರೆ. siddaramaiah ನವರು ಅವರು ಕೂಡ ಮೂಡ ಕೇಸಲ್ಲಿ ಹಗರಣದಲ್ಲಿ ಸಿಲುಕಿಕೊಂಡಿದ್ದಾರೆ. ಈ ಸರ್ಕಾರ ಯಾವತ್ತಿರುತ್ತೋ ಯಾವತ್ತು ಹೋಗುತ್ತೋ ಗೊತ್ತಿಲ್ಲ. ಆದರೆ ಒಟ್ಟಾರೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಈ ಸರ್ಕಾರ ನಿಷ್ಕ್ರಿಯಗೊಂಡಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.